ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ, ನೀರು, ಬೆಳಕು, ನಿರ್ಮಲ ಗಾಳಿ, ನೀರು, ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ, ನೀರು, ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ.
ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಉತ್ತರ ಪ್ರದೇಶದ ತೆಹರಿ ಗರ್ವಾಲ್ ಎಂಬತಕ್ಕಂತ ಒಂದು ಗ್ರಾಮದ ಸುತ್ತಮುತ್ತಲು ಅರಣ್ಯ ಪ್ರದೇಶ ಇತ್ತು. ಆ ಅರಣ್ಯ ಒಣಗಿರ್ತಕ್ಕಂತ ಮರಗಳನ್ನ ಕಡಿಯೋದಕ್ಕೆ ಒಬ್ಬ ಆಟಿಕೆ ಸಾಮಾನುಗಳನ್ನ ತಯಾರು ಮಾಡ್ತಕ್ಕಂತ ಒಬ್ಬ ವ್ಯಕ್ತಿ ಸರ್ಕಾರದಿಂದ ಪರ್ಮಿಷನ್ ತಗೊಂಡು ಬಂದು ತಾನು ಮರಗಳನ್ನ ಕಡಿಯೋದಕ್ಕೆ ಅಂತ ಒಣಗಿರ್ತಕ್ಕಂತ ಮರಗಳನ್ನ ಗುರ್ತು ಮಾಡ್ಕೊಂಡು ಹೋಗಿದ್ದ. ವಿಚಾರ ಹಳ್ಳಿ ಜನರಿಗೆಲ್ಲ ತಿಳಿತು. ಆ ಹಳ್ಳಿ ಜನರು ಇಡೀ ಕಾಡನ್ನೇ ತಮ್ಮ ಸರ್ವಸ್ವ ಅಂತ ತಿಳ್ಕೊಂಡಿದ್ರು. ಆ ಹಣ್ಣುಗಳನ್ನ ಅವನ್ನ ಮಾರಾಟ ಮಾಡಿ ಕಾಡನ್ನ ದೇವರ ಸಮಾನ ಅಂತಕ್ಕಂಥ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ರು. ಅವರು ಈ ಮರಗಳನ್ನ ಕಡಿಯಕ್ ಬರ್ತಾನೆ ಅಂತ ಸುದ್ದಿ ಗೊತ್ತಾದ ತಕ್ಷಣ ಗರ್ವಾಲ್ ಸುತ್ತಮುತ್ತಲು ಇರ್ತಕ್ಕಂತ ಗ್ರಾಮೀಣ ಮಹಿಳೆಯರು, ಅನಕ್ಷರಸ್ಥ ಮಹಿಳೆಯರು ಗಮನಿಸ್ಬೇಕು, ಅನಕ್ಷರಸ್ಥ ಆ ಮರಗಳನ್ನ ಕಡಿದೇ ಇರ್ತಕ್ಕಂಥ ರೀತಿಯಲ್ಲಿ ಅದನ್ನ ತಡೆಯೋದಕ್ಕೆ ಅಂತೇಳಿ ಅಷ್ಟು ಒಟ್ಟಾಗಿ ಬರ್ತಾರೆ. ಒಟ್ಟಾಗಿ ಬಂದು ಅವ್ರು ಯಾವ್ಯಾವ ಮರಗಳನ್ನ ಗುರ್ತು ಮಾಡಿರ್ತಾರಲ್ಲ ಕಡಿಯೋದಕ್ಕೆ, ಆ ಮರಗಳನ್ನ ಏನ್ ಮಾಡ್ತಾರೆ, ಹಿಂಗೆ ತಬ್ಕೊಂಡು ಕೇಳ್ತಾರೆ, ನೀವು ಮರಗಳನ್ನ ಕಡಿಯೋದೇ ಆದ್ರೆ ಮೊದಲು ನಮ್ಮನ್ನ ಕಡೀರಿ, ನಮ್ಮನ್ನ ಕಡ್ದಾದ್ಮೇಲೆ ಈ ಮರಗಳನ್ನ ಕಡೀರಿ, ಅಲ್ಲಿವರೆಗೂ ನಾವು ಮರಗಳನ್ನ ಕಡಿಯೋದಕ್ ಬಿಡಲ್ಲ ಅಂತೇಳಿ. ಅಲ್ಲಿ ಬಂದಿರ್ತಕ್ಕಂಥ ಕೆಲಸಗಾರರು ಕೊಡ್ಲಿ ಹಿಡ್ಕೊತಕ್ಕಂಥವ್ರೆಲ್ಲ ತಪ್ಪಿ ಬಾಯ್ ಬಿಡ್ತಾರೆ, ನಾವು ಇದಕ್ಕೆ ಜನ ಹಿಂಗ್ ವಿರೋಧ ಮಾಡ್ತಾ ಇದಾರಲ್ಲ ಅಂತೇಳಿ ಅವ್ರೆಲ್ರೂ ವಾಪಸ್ ಹೋಗ್ತಾರೆ. ಆವಾಗ ಓನರಿಗೆ ಹೋಗ್ತಾರೆ. ಅವನೇನ್ ಹೇಳ್ತಾನೆ, ಜನ ಎಷ್ಟೋ ತನಕ ಇರ್ತಾರೆ, ಸಂಜೆವರೆಗೆ ಇರ್ತಾರೆ, ಸಾಯಂಕಾಲ ಆದ್ಮೇಲೆ ರಾತ್ರಿ ವೇಳೆ ನೀವು ಆ ಒಂದು ಕಾರ್ಯವನ್ನು ಮಾಡ್ರಿ ಅಂತಾರೆ. ಜನ ಏನ್ ಮಾಡ್ತಾರೆ, ಮೈ ಕೊರಿತಾ ಇರ್ತಕ್ಕಂಥ ಚಳಿ ಇರುತ್ತೆ, ಪರ್ವತದ ತಪ್ಪಲಲ್ಲಿ ಬರ್ತಕ್ಕಂಥ ಕಾಡುಗಳವು. ಆ ಮೈ ಕೊರಿತಾ ಇರ್ತಕ್ಕಂಥ ಚಳಿಯಲ್ಲೂ ಕೂಡ ಆ ಸುತ್ತಮುತ್ತಲ ಗ್ರಾಮದ ಎಲ್ಲಾ ಮಹಿಳೆಯರೆಲ್ಲರೂ ಕೂಡ ರಾತ್ರಿ ಆ ಮರದ ತಬ್ಕೊಂಡೆ ಮರದ ಕೆಳಗಡೆನೆ ಕುತ್ಕೊಂಡ್ ಕಾಲ ಕಳೀತಾರೆ.
ಅಂದ್ರೆ ಮರ ಸಂರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ಮಕ್ಕಳು ಮರಿ ಅಂದೇನೆ ಪುರುಷರು ಮಹಿಳೆಯರು ಎಲ್ಲರೂ ಒಟ್ಟಾಗಿ ಆ ಮರಗಳನ್ನ ಸಂರಕ್ಷಣೆ ಮಾಡಿದ್ರು. ಈ ವಿಚಾರ ದೊಡ್ಡ ಮಟ್ಟಕ್ಕೆ ಹೋಗಿ ಸುಂದರ್ಲಾಲ್ ಬಹುಗುಣ ಅಂತೇಳಿ ಹೆಸರು ಕೇಳಿರ್ಬೇಕು ನೀವು. ಸುಂದರ್ಲಾಲ್ ಬಹುಗುಣರವರು ಆವಾಗ ಈ ಚಳವಳಿಯ ನಾಯಕತ್ವವನ್ನು ವಹಿಸ್ಕೊಳ್ತಾರೆ. ಆ ಸರ್ಕಾರ ಅದಕ್ಕೆ ನೀಡಿರ್ತಕ್ಕಂಥ ಅನುಮತಿಯನ್ನ ಏನ್ ಮಾಡುತ್ತೆ, ರದ್ದು ಮಾಡುತ್ತೆ. ಅವನಿಗೇನ್ ಮರಗಳನ್ನು ಕಡಿಯೋದಕ್ಕೆ ಸರ್ಕಾರ ಪರ್ಮಿಷನ್ ಕೊಟ್ಟತ್ತಲ್ಲ, ಜನಗಳ ವಿರೋಧದಿಂದಾಗಿ ತಾನು ನೀಡಿರ್ತಕ್ಕಂಥ ಪರ್ಮಿಷನ್ ಅನ್ನ ಆದೇಶವನ್ನ ಏನ್ ಮಾಡ್ತು, ಹಿಂಪಡ್ಕೊಳ್ತು. ಅಂದ್ರೆ ಪರಿಸರವನ್ನ ಸಂರಕ್ಷಣೆ ಮಾಡುವಲ್ಲಿ ಮೊಟ್ಟ ಮೊದಲು ಯಶಸ್ವಿಯಾಗಿರ್ತಕ್ಕಂಥ ಚಳುವಳಿ ಅಂತಂದ್ರೆ ಯಾವುದು? ಚಿಪ್ಕೋ ಚಳವಳಿ. ಚಿಪ್ಕೋ ಚಳವಳಿ ಮಾದರಿಯಲ್ಲಿನೇ ಕರ್ನಾಟಕದಲ್ಲೂ ಕೂಡ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ, ಅದಾಗಿ ಹತ್ತು ವರ್ಷ ಆದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಲ್ಯಾನಿ ಅಂತಕ್ಕಂಥ ಒಂದು ಗ್ರಾಮ ಬರುತ್ತೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ಕಾಡುಗಳಿರ್ತವೆ. ಅಲ್ಲೂ ಸೇಮ್ ಇದೇ ಕೇಸ್ ಆದಾಗ ಅವರು ಕೂಡ ಮರಗಳನ್ನ ಅಪ್ಪಿಕೊಂಡು, ಕನ್ನಡದಲ್ಲಿ ಅಂತ ಕರಿತೀವಿ ನಾವು, ಅಪ್ಪಿಕೋ ಚಳುವಳಿ ಅಂತ ಕರಿತೀವಿ. ಅಪ್ಪಿಕೊಂಡು ಪಾಂಡುರಂಗ ಹೆಗಡೆ ಅಂತೇಳಿ ಬರ್ತಾನೆ. ಪಾಂಡುರಂಗ ಹೆಗಡೆ ಅಂತಕ್ಕಂಥ ನಾಯಕತ್ವದಲ್ಲಿ ಅಲ್ಲಿನ ಜನರೆಲ್ಲರೂ ಸೇರಿ ಪಶ್ಚಿಮ ಘಟ್ಟಗಳನ್ನ ಸಂರಕ್ಷಣೆ ಮಾಡಿದ್ರು. ಎಷ್ಟರಲ್ಲಿ? ಸಾವಿರದ ಒಂಬೈನೂರ ಎಂಬತ್ತ. ಅದನ್ನ ಎಂತ ಚಳುವಳಿ ಅಂತ ಕರಿತೀವಿ? ಅಪ್ಪಿಕೋ ಚಳವಳಿ. ನಡೆದದ್ದು ಚಿಪ್ಕೋ ಚಳವಳಿ. ಸಾವಿರದ ಹಸಿರೇ ಹಸಿರೇ ಕಾಡು ಸಂರಕ್ಷಣೆ, ಕಾಡು ಸಂರಕ್ಷಣೆ, ಕಾಡು ಬೆಳೆಸಿ.
ಕೊಲ್ಲುವಿರಿ. ಬುದ್ಧಿ ಹೇಳುವ ದೊಡ್ಡವರೇ ನೀ ನಮ್ಮನೇಕೆ ಕೊಲ್ಲುವಿರಿ? ಬೆಳೆಯಬೇಡವೇ ನಿಮ್ಮ ಮಕ್ಕಳು, ನಲಿಯಬೇಡವೇ ನಿಮ್ಮ ಮಕ್ಕಳು? ಶುದ್ಧ ವಾತಾವರಣದಲ್ಲಿ, ಶುದ್ಧ ವಾತಾವರಣದಲ್ಲಿ ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ ನೀರು ಬೆಳಕು, ನಿರ್ಮಲ ಗಾಳಿ ನೀರು ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ ನೀರು ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ. ಕೊಟ್ಟ ಶುದ್ಧ ನೀರಿಗೆ ವಿಷವನ್ನೇಕೆ ಹಾಕುವಿರಿ? ದೇವರು ಕೊಟ್ಟ ಶುದ್ಧ ನೀರಿಗೆ ವಿಷವನ್ನೇಕೆ ಹಾಕುವಿರಿ? ಕೆರೆಯ ನೀರಿಗೆ ಹರಿಯುವ ನದಿಗೆ, ಕೆರೆಯ ನೀರಿಗೆ ಹರಿಯುವ ನದಿಗೆ ಕಾರ್ಖಾನೆಯ ವಿಷ ಹರಿಸುವಿರಿ. ಕೆರೆಯ ನೀರಿಗೆ, ಹರಿಯುವ ನದಿಗೆ ಕಾರ್ಖಾನೆಯ ವಿಷ ಹರಿಸು.
ಮರಗಳನ್ನ ಕಡಿಯಂಗಿದ್ರೆ ಮೊದಲು ನಮ್ಮನ್ನ ಕಡಿದು ಆಮೇಲೆ ಮರಗಳನ್ನ ಕಡಿರಿ.
ನಮಗೊಂದಿಷ್ಟು ಉಳಿಸಿ.
ಭಯ್ಯ ಕೊಡಲೆ.